ರಾತ್ರಿ ರಾತ್ರಿ ಕಲ್ಲು ತೂರಾಟ. ನಮ್ಮ ಹಿಂದೂ ಹಬ್ಬ ಪ್ರತಿ ಒಂದು ತಿಂಗಳಲ್ಲೂ ಒಂದು ಹಬ್ಬ ಬರುತ್ತೆ. ನಮ್ಮಿಂದ ಅವರಿಗೆ ದುಡಿಮೆ ಆಗುತ್ತೆ. ಅವರು ನಮ್ಮಿಂದ ನಾವು ನಮ್ಮಿಂದ ಅವ್ರು ಬದುಕ್ತಾ ಇದ್ದಾರೆ, ಅವರಿಂದ ನಾವು ಬದುಕ್ತಾ ಇಲ್ಲ. ಶಾಂತಿಯುತವಾಗಿ ಇರ್ಬೇಕಾದ ಜಾಗದಲ್ಲಿ, ಒಗ್ಗಟ್ಟಲ್ಲಿ ಇರ್ಬೇಕಾದ ಜಾಗದಲ್ಲಿ ಅವ್ರ ಹಬ್ಬ ಬಂದ್ರು ಕೂಡ ನಾವ್ ಯಾರು ಅವ್ರ ಅಶಾಂತಿನ ಭಂಗ ಮಾಡ್ಲಿಲ್ಲ. ನಮ್ಮ ಹಿಂದೂ ಹಬ್ಬಗಳು ಅಂದ್ರೆ ಅವರಿಗೆ ಏನದು ಉರಿತದ ಗೊತ್ತಿಲ್ಲ. ನಮ್ಮಿಂದ ಬದುಕ್ತಾರೆ, ನಮ್ಮ ದೇಶದ ಅನ್ನ ತಿಂತಾ ಇದ್ದಾರೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಆಗ್ಲಿ ನಮ್ಮ ರಾಜ್ಯ ಸರ್ಕಾರ ಇದ್ದಾಗೂ ಕೂಡ ಮುಸ್ಲಿಮ್ಸ್ ಹಿಂದೂ ಅನ್ನೋ ಭೇದ ಭಾವ ಇರ್ಲಿಲ್ಲ. ಈ ರೀತಿ ಈಗ ಮುಸ್ಲಿಮ್ಸ್ ಅಂದ ಇನ್ನೂ ಭೇದ ಭಾವ ಇರ್ಲಿಲ್ಲ. ಬಟ್ ಇದು ಕಾಂಗ್ರೆಸ್ ಸರ್ಕಾರ ಬಂದು ಒಂದಲ್ಲ ಎರಡಲ್ಲ ಹಲವಾರು ಕಾರ್ಯಕ್ರಮಗಳಲ್ಲಿ ಇದೇ ತರ ಹಿಂದೂಗಳನ್ನ ಟಾರ್ಗೆಟ್ ಇಟ್ಕೊಂಡು ಒಂದಲ್ಲ ಒಂದು ಗಲಭೆಗಳನ್ನು ಮಾಡ್ತಾನೆ ಇದ್ದಾರೆ. ಈ ಗಲಭೆಗೆ ಬರೀ ಇಲ್ಲಿ ಪ್ರತಿಭಟನೆಯಿಂದ ಆಗ್ಬಾರ್ದು. ಯಾರೇ ಉಗ್ರವಾದಿಗಳಾದ್ರೂ ಕಡುವಾದ ಶಿಕ್ಷಣ ಬೇಕು, ಜೀವಾವಧಿ ಶಿಕ್ಷೆ ಆಗ್ಲೇಬೇಕು. ಇವತ್ತಾಗ್ಲಿಲ್ಲ ಅಂದ್ರೆ ಮುಂದೆ ಮುಸ್ಲಿಮ್ಸ್ ರಾಜ್ಯ ಆಗುತ್ತೆ. ನಾವು ಹಿಂದೂಗಳು ಇಲ್ಲಿ ಬದುಕೋದು ತುಂಬಾ ಕಷ್ಟ ಆಗುತ್ತೆ. ಹಿಂದೂ ಮಹಿಳೆ ರಾತ್ರಿ ಏಳು ಗಂಟೆಗೆ ಓಡಾಡ್ಬೇಕಂದ್ರೂ ಕಷ್ಟನ ಪರಿಸ್ಥಿತಿ ಬಂದಿದೆ. ಯಾವ ಜಾಗದಲ್ಲಿ ಗಲಭೆ ಆಗಿದೆಯೋ ಆ ಜಾಗದಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಮಹಿಳೆಯರಿಗಾಗಿ ಕೊಡ್ಲೇಬೇಕು. ಮದ್ದೂರಲ್ಲಿ ಶಾಂತಿ ನೆಲೆಸಲೇಬೇಕು ಅಂದ್ರೆ ಇದಕ್ಕೆ ಅಂತಿಮವಾಗಿ ಕೊನೆಯದಾಗಿ ಯಾವ ಮಟ್ಟಕ್ಕೆ ಶಿಕ್ಷೆ ಗುರಿ ಮಾಡಿಸ್ತಾರೋ ಆ ಶಿಕ್ಷೆ ಗುರಿಬೇಕು. ಹಿಂದೂಗಳನ್ನ ಬಂಧಿಸಲಿಕ್ಕೆ ಐನೂರು ಜನ, ಮುಸ್ಲಿಮ್ಸ್ ಬಂಧಿಸಕ್ಕೆ ಇಪ್ಪತ್ತೈದು ಜನ. ಈ ಇದು ನ್ಯಾಯನಾ? ಯಾವತ್ತು ಮುಸ್ಲಿಮ್ಸ್ ನ್ಯಾಯ ಕೊಡ್ತಾ ಇದಾರ ನಮ್ಮ ಸರ್ಕಾರ? ಇಂಥ ಸರ್ಕಾರ ನಮಗೆ ಅವಶ್ಯಕತೆ ಇಲ್ಲ. ಬಿಟ್ಟಿ ಭಾಗ್ಯ ತಗೊಂಡು ಬಿಟ್ಟಿ ಸ ಎರಡ್ ಸಾವಿರ ಆಸೆ ತೋರಿಸಿ ಜೋಬಿಗೆ ದುಡ್ಡು ಹಾಕ್ಬಿಟ್ಟು ಓಟ್ ಹಾಕಿಸ್ಕೊಂಡು ಓಟ್ ಹಾಕಿಸ್ಕೊಂಡವ್ರೆ ಹಿಂದೂಗಳು ಓಟ್ ಹಾಕಿದ್ರು ತಾನೆ. ಎಲ್ಲೋದ್ರು ಇವತ್ತವರು ಎಲ್ಲೋದ್ರು ನಮ್ಮ ಮದ್ದೂರಲ್ಲಿ ಅಶಾಂತಿ ಬರ್ಬೇಕಾದ್ರೆ ಕಾರಣನೇ ಅವರು. ಅಶಾಂತಿನ ಗಲಭೆ ಎಬ್ಬಿಸ್ಬಿಟ್ಟು ಊರ್ ಬಿಟ್ಟು ಹೋದ್ರೆ ಆಗಲ್ಲ. ದಯವಿಟ್ಟು ಕಡಿವಾದ ಶಿಕ್ಷೆ ಕೊಡ್ಲೇಬೇಕು. ನಮ್ಮ ಹಿಂದೂ ಧರ್ಮವನ್ನು ಕಾಪಾಡಬೇಕು. ಇವತ್ತು ನಮ್ಮ ಹಿಂದೂ ಜನಗಳಿಗೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಒಂದು ಮಹಿಳೆಗೆ ಏನೇ ಒಂದು ಚುಚ್ಚಿತ್ತಾದ್ರೆ ಇದೇ ರೂಟ್ ಇದೇ ರೀತಿ ಎಲ್ಲರೂ ಒಟ್ಟುಗೂಡ್ಲೇಬೇಕು. ಹಿಂದೂ ಸಂಘಟನೆಗಳನ್ನು ಆಗ್ಲೇಬೇಕು. ಹಿಂದೂ ನಾವೆಲ್ಲ ಒಂದು ಅನ್ನೋದು ಇವತ್ತಿವರಿಗೆ ಅರಿವಾಗಿದೆ. ಮುಂದೆ ಇದೇ ರೀತಿ ಅರಿವು ಆಗ್ಲೇಬೇಕು. ಯಾರೇ ಕಾರಣ ತಪ್ಪು ಮಾಡಿದ್ರು ಅವ್ನು ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ಕೂಡ್ದು. ಮಾ ಅನ್ಯಾಯ ಆದ ಜಾಗದಲ್ಲಿ ನಾವು ಇರಲೇಬಾರ್ದು. ಅವರಿಗೆ ಇಲ್ಲಿ ನಮಗೊಂದು ಪೊಲೀಸರು ರಕ್ಷಣೆ ಕೊಡಬೇಕಾದ.